ಆರಂಭ ಮಾಡೋದು ಎಲ್ಲಿಂದ ಅಂತ ಆಲೋಚನೆ ಮಾಡ್ತೇವೆ. ಸಂತೆಕಟ್ಟೆ ಜಂಕ್ಷನಿಂದಲೇ ಮಾಡಿಬಿಡುವಂತ. ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ, ಬರ್ಲಿಕ್ಕೆ ತರ ಆಗ್ತದೆ. ಒಂದು ಕಾಮಗಾರಿಯನ್ನ ಮಾಡಲಿಕ್ಕೆ ಎಷ್ಟು ಸಮಯ ಅಂತ ಹೇಳಿ. ಕಳೆದ ಬಾರಿ ಹಿಂದಿನ ವರ್ಷ ಬಂದಷ್ಟು ಮಳೆ ಬಂದಿದ್ರೆ ಆಸ್ಪಾಸಿನ ಕಟ್ಟಡಗಳೆಲ್ಲ ಅದರೊಳಗೆ ಇರ್ತಾ ಇತ್ತು. ಅಂದ್ರೆ ಜನಪ್ರತಿನಿಧಿಯ ಜವಾಬ್ದಾರಿ ಅವ್ರ ಕಾಲದಲ್ಲಿ ಸ್ಯಾಂಕ್ಷನ್ ಮಾಡ್ತಿದ್ದವರು, ಆದರೆ ಅದನ್ನು ಸಂಪೂರ್ಣಗೊಳಿಸುವುದು ಅವರ ಜವಾಬ್ದಾರಿ. 10 ವರ್ಷಗಳ ಕಾಲ ತಾವು ಅವರಿಗೆ ಕೊಟ್ಟು, ನಂಗೆ ಕೊಟ್ಟರೆ ಬರೀ 20 ತಿಂಗಳುಗಳ ಕಾಲ. ತೀರ್ಥಹಳ್ಳಿಯಿಂದ ಮಲ್ಪೆ ರಾಷ್ಟ್ರೀಯ ಹೆದ್ದಾರಿ, ಕಡೂರು ಚಿಕ್ಕಮಗಳೂರು ಮೂಡಿಗೆರೆದು BC ರೋಡಿದು ರಾಷ್ಟ್ರೀಯ ಹೆದ್ದಾರಿ, ತುಮಕೂರಿನಿಂದ ಶಿವಮೊಗ್ಗಕ್ಕೆ ಚತುಷ್ಪಥ ರಸ್ತೆ ಅನುಮೋದನೆ ಆಯಿತು. ಆದರೆ ಎಲ್ಲವೂ ಅರ್ಧ ಅರ್ಧ ನಿಂತಿದೆ, ಯಾವುದೂ ಸಂಪೂರ್ಣ ಆಗಿಲ್ಲ. ಅದು ಮೊನ್ನೆ ಉಡುಪಿ ಐಬಿಯಲ್ಲಿ ಕೆಲವು ಯುವಕರು ಹೋಗಿ ಅವರು ಪ್ರಶ್ನೆ ಮಾಡಿದ್ದಾರೆ. ಬಟ್ ನೀವು ನನ್ನ ಹತ್ರ ಯಾಕೆ ಕೇಳ್ತೀರಿ, ಜಯಪ್ರಕಾಶ್ ಹತ್ರ ಕೇಳಿ ಅಂದರೆ, ನಾನು ಹೇಳಿದ್ದು ನನಗೆ ಅನುಮೋದನೆ ಮಾಡಿಸುವಷ್ಟು ಸಮಯ ಇತ್ತು. ಮುಂದಿನ 5 ವರ್ಷ ಸಿಕ್ಕಿದರೆ ನಾನೇ ಅದನ್ನು ಸಂಪೂರ್ಣಗೊಳಿಸಿಬಿಡ್ತಾ ಇದ್ದೆ ಎಲ್ಲ ರಸ್ತೆಗಳು.
ಇಲ್ಲಿ ನನ್ನ ಪ್ರಕಾರ ಶಾರದಾ ಹೋಟೆಲ್ ಹತ್ರ ಒಂದು ಅಂಡರ್ ಪಾಸ್ ಇದೆ ಮಲ್ಪೆಗೆ, ಅಷ್ಟು ಮಾಡಿದರೆ ಸಾಕಿತ್ತು. ಒಂದು ಬಾಕ್ಸ್ ಟೈಪ್ ಮಾಡಿದರೆ ಇಷ್ಟೊತ್ತಿಗೆ ಸಮಸ್ಯೆ ಇರ್ತಾ ಇರಲಿಲ್ಲ. ಅತಿ ಶೀಘ್ರದಲ್ಲಿ ವಾಹನಗಳ ಸಂಚಾರ, ಅದೊಂದು ಅಂಡರ್ ಪಾಸ್ ಮಾಡಲಿಕ್ಕೆ ಹೋಗಿ ಅದಕ್ಕಿನ್ನು ಪುನಃ ಮೇಲೆ ಒಂದು ಬ್ರಿಡ್ಜ್ ಆಗಬೇಕು.
ಕಮಿಷನ್ ಕಡಿಮೆ ಸಿಗುತ್ತೆ, ಕಮಿಷನ್ ಕಡಿಮೆ ಸಿಗುತ್ತೆ.
ಅದಕ್ಕೆ ಅವರು ಹೇಳ್ತಾರೆ, ಅದಕ್ಕೆ ನಾನು ಹೇಳುವುದು ಈ ರೀತಿ ಹೇಳ್ತೇನೆ, ಇತ್ತೀಚಿನ ಕಾಮಗಾರಿಗಳು ಕೆಲಸಕ್ಕೋಸ್ಕರ ಗುತ್ತಿಗೆದಾರರಲ್ಲ, ಗುತ್ತಿಗೆದಾರರಿಗೋಸ್ಕರ ಕೆಲಸ, ಅದರಿಂದ ಇಷ್ಟ ಆಗ್ತದೆ. ಈಗ ಕುಂದಾಪುರದ ಫ್ಲೈಓವರ್ ಎಷ್ಟು ಆಯಿತು, ಬಸರು ಮೂರ್ಕೈದಾಯಿತು, ಎಲ್ಲ ಕಡೆಯಲ್ಲಿ ನಮ್ಮ ಜವಾಬ್ದಾರಿ ಇರ್ತದೆ. ಸರ್ಕಾರದ ಅನುದಾನ ಬರುವಾಗ ಬೇಗ ಮಾಡಿದರೆ ಅದರ ವೆಚ್ಚ ಕಮ್ಮಿ ಆಗ್ತದೆ. ಅದು ವರ್ಷ ಜಾಸ್ತಿ ಆಗ್ತಾ ಇದ್ದದ್ದು ವೆಚ್ಚ ಜಾಸ್ತಿ, ಎಸ್ಕಲೇಷನ್ ಆಫ್ ಕಾಸ್ಟ್ ಅಂತ ಹೇಳ್ತೇವೆ ನಾವು. ಅದರಲ್ಲಿ ಕಂಡು ಗುತ್ತಿಗೆದಾರಿಗೆ ಲಾಭ, ಗುತ್ತಿಗೆದಾರಿಗೆ ಲಾಭ ಆದರೆ ಮತ್ತು ಬೇರೆ ಬೇರೆ ಯಾರ್ಯಾರಿಗೆ ಲಾಭ ಆಗಿದೆ ಅಂತ ನೀವು ಲೆಕ್ಕ ಹಾಕ್ಕೊಳ್ಬೇಕಾಗ್ತದೆ. ಇಲ್ಲಿಂದ ಕಲ್ಯಾಣಪುರ ಸಂತೆಕಟ್ಟೆಯಿಂದ ಊಡೆವರೆಗಿದೆ ರಸ್ತೆ, ಅಲ್ಲಿ ಪಡುಕುದುರು ಬ್ರಿಡ್ಜು, ಮೂಡುಕುದುರು ಬ್ರಿಡ್ಜು ಎಲ್ಲ ಆ ಕಾಲದಲ್ಲಿ ಆದಂಥದ್ದು. ಈ ರಸ್ತೆ ಕಲ್ಯಾಣಪುರ ಮಿಲಾಗ್ರಿಸ್ ಸ್ಕೂಲ್ನಲ್ಲಿ ಕೆಳಗಡೆ ಹೊರಬಾಗಿಲಿಗೆ ಹೋಗುವ ರಸ್ತೆಗಳು ನಾವು ನೆನಪು ಮಾಡ್ಕೊಳ್ತಾ ಹೋಗ್ತೇವೆ. ಕೆಲಸ ಮಾಡಿದ್ದ ಅವ್ರಿಗೆ ನೆನಪು ಮಾಡುವ ಅಗತ್ಯ ಇಲ್ಲ, ಯಾಕಂದ್ರೆ ಯಾವುದು ಮಾಡಲೇ ಇಲ್ಲ, ಬರಲೇ ಇಲ್ಲ ಇವರಿಗೆ. ನೀವು ಎರಡೆರಡು ಸಲ ಅವರನ್ನು ಗೆಲ್ಲಿಸಿದ್ರೆ, ರಾಷ್ಟ್ರೀಯ ನಾಯಕರ ಹೆಸರನ್ನು ಹೇಳಿ ನಾನು ಮತವನ್ನು ಕೇಳಿದರೆ ನೀವು ನನಗೆ ಮತ ಕೊಟ್ಟದಲ್ಲ, ನಾನು ಕೆಲಸ ಮಾಡಬೇಕಂತ ಇಲ್ಲ. ಮುಂದಿನ ಚುನಾವಣೆ ಪುನಃ ರಾಷ್ಟ್ರೀಯ ನಾಯಕರ ಹೆಸರಲ್ಲೇ ಒಟ್ಟಿಗೆ ಬರೋ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಾಗಬಾರ್ದು. ವ್ಯಕ್ತಿ ಇಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ, ಅವರು ಕೆಲವು ಹಿಂದೆ ಮಾಡಿದ ಕೆಲಸವನ್ನ ಮುಂದೆ ಏನನ್ನು ಮಾಡ್ತಾರೆ ಅನ್ನುವಂಥದ್ದು ನಮ್ಗೆ ಹೇಳ್ತೇವೆ. ಅವ್ರು ಹೇಳಿದ್ರು 2 ಲಕ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ. 10 ವರ್ಷಕ್ಕೆ 20 ಕೋಟಿ ಆಗಬೇಕಿತ್ತು, ಮಕ್ಕಳಿಗೆ ಕೆಲಸ ಸಿಗ್ಬೇಕಿತ್ತು. ಇದ್ದ ಕೆಲಸ ಹೋಯ್ತು, ಹೊಸ ಕೆಲಸ ಬಿಡಿ. ದೊಡ್ಡ ದೊಡ್ಡ ಉದ್ದಿಮೆ ಸರ್ಕಾರಿ ಸ್ವಾಮ್ಯದಲ್ಲಿದ್ದದನ್ನು ತೆಗೆದು ಖಾಸಗೀಕರಣ ಮಾಡಿದರು, ಅಲ್ಲಿದ್ದ ಮಕ್ಕಳ ಕೆಲಸ ಹೋಯಿತು. ಸಾಲವನ್ನ ಈಗ ಪಾಪ 5 ಗ್ಯಾರಂಟಿಯಲ್ಲಿ 4,500 5,000 ರೂಪಾಯಿ ಒಂದು ಕುಟುಂಬಕ್ಕೆ ಸಿಗ್ತದೆ. ಅದರಲ್ಲಿ ಸಾಧಾರಣ ಸುತ್ತ ಅವ್ರ ಮನೆ ಸುತ್ತಮುತ್ತ ಇದ್ದ ಅಂಗಡಿಗೂ ವ್ಯಾಪಾರ ಆಯಿತು, ಅಲ್ಲಿ ಖರೀದಿ ಮಾಡ್ತಾರೆ ಅವರು. ಆ ಹಣ ಸರ್ಕ್ಯುಲೇಷನ್ ಇದೆ. ಆದರೆ ದೊಡ್ಡ ದೊಡ್ಡ ಉದ್ಯಮಿಯವರಿಗೆ ಇವತ್ತು ಪತ್ರಿಕೆಯಲ್ಲಿ ಬಂದಿದೆ 11, 10, 11 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದು, ಅದು ಸರ್ಕಾರ ದಿವಾಳಿ ಆಗಲಿಲ್ಲ. ಈ ಒಂದು 55,000 ಪಾಪದವರಿಗೆ ಕೊಟ್ಟದ್ದು ಸರ್ಕಾರ ದಿವಾಳಿ. ಶುರುವಿಗೆ ವಿಧಾನಸಭೆಯಲ್ಲಿ ಹೇಳಿದರು, ನೀವು ಆಶ್ವಾಸನೆ ಕೊಟ್ಟದ್ದು ಮಾತ್ರ ಮಾಡಲಿಲ್ಲ, ಕೊಟ್ಟ ಮೇಲೆ ನೀವು ಸರ್ಕಾರ ದಿವಾಳಿ ಮಾಡಿದ್ರಿ.
ಅಂದ್ರೆ ಅವರಿಗೆ ಅಪಾದನೆಯನ್ನು ಹಾಕ್ಬೇಕು ಅಂತ ಬಿಟ್ಟರೆ, ನಾನು ಹೇಳುವಂಥದ್ದು ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಪ್ರಬಲವಾದ ವಿರೋಧ ಪಕ್ಷ ಬೇಕಾಗ್ತದೆ. ವಿರೋಧ ಪಕ್ಷದಲ್ಲಿ ಸ್ವಲ್ಪ ವಿಷಯವನ್ನ ಅಧ್ಯಯನ ಮಾಡಿ, ಸ್ವಲ್ಪ ಅಧ್ಯಯನವನ್ನು ಮಾಡಿ ಮಾತಾಡುವರು ಬೇಕಾಗ್ತದೆ. ನಮ್ಮಲ್ಲಿ 28 ಜನ ಹೋದ ವರ್ಷ ಒಬ್ಬರು ಒಂದು ದಿವಸ ಬಾಯಿ ಬಿಟ್ಟಿದ್ರು. ಅಂಥವರು ನಿಮ್ಮ ಜನಪ್ರತಿನಿಧಿ ಆಗ್ಬೇಕಾ? ಜನರ ಮಧ್ಯದಲ್ಲಿ ಇರಬೇಕಾಗ್ತದೆ. ನಿಮ್ಮ ಕಚೇರಿಗೆ ಕೆಲಸ ಆಗದೆ ಇದ್ದಾಗ ನಿಮ್ಮ ಹತ್ರ ಬರ್ತಾರೆ, ನಾವು ಫೋನ್ ಮಾಡಬೇಕಾಗ್ತದೆ. ಫೋನ್ ಮಾಡಿ ಕೆಲಸ ಮಾಡಿದ್ರೆ ಅವರಿಗೆ ಆಗುವಂಥ ಖುಷಿ ಬೇರೆ ಯಾವುದೂ ಇರ್ಲಿಕ್ಕಿಲ್ಲ. ಜನರಿಗೆ ಸಿಕ್ಕದೇ ಇದ್ದರೆ ಅವರು ಜನಪ್ರತಿನಿಧಿ ಆಗುವುದಿಲ್ಲ. ನಾನು ಇನ್ನೊಂದು ರೀತಿ ಹೇಳ್ತೀನಿ, ಸಂಸದರು ಅಂದ್ರೆ ಯಾರು ಅಂತ. ಸಂಸತ್ತಿನಲ್ಲಿ ದೇಶದ ಬಗ್ಗೆ ಚರ್ಚೆಯನ್ನು ಮಾಡುವವರು, ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡುವ ಸಂಸದರು. ಕೇವಲ ಹೋಗಿ ಕೂತು ಬರುವವರು ಬರೀ ಸದಸ್ಯರಾಗ್ತಾರೆ, ಸಂಸದರಾಗಲಿಕ್ಕೆ ಆಗುವುದಿಲ್ಲ. Parliamentarian is different from a member of parliament. ಅದನ್ನ ಅರ್ಥವನ್ನು ಮಾಡಿಕೊಂಡಾಗ ನಾವು ಮುಂದೆ ಏನು ಮಾಡಬೇಕು ಅಂತ, ಏಕೋ ಫ್ರೆಂಡ್ಲಿ ಟೂರಿಸಂ ಆಗಬೇಕಾಗ್ತದೆ, ಏಕೋ ಫ್ರೆಂಡ್ಲಿ ಇಂಡಸ್ಟ್ರೀಸ್ ಬರಬೇಕಾಗ್ತದೆ ಅಲ್ವಾ? ಮೀನುಗಾರಿಕೆ ಅಭಿವೃದ್ಧಿಗೆ ಕೇಂದ್ರದಿಂದ ಬರುವಂಥದ್ದು, ರಾಜ್ಯ ಸರ್ಕಾರದಲ್ಲಿ ನಾವು ಅದನ್ನ ಡೀಸೆಲ್ ಅನ್ನು ಸೇಲ್ಸ್ ಟ್ಯಾಕ್ಸ್ ಎಕ್ಸೆಂಪ್ಷನ್ ಅನ್ನು ಮಾಡಿದ್ವಿ. ಕೇಂದ್ರದ ಸಬ್ಸಿಡಿ ಇನ್ನೂ ಬರಲೇ ಇಲ್ಲ. ಮೀನುಗಾರಿಕಾ ಬಂದರುಗಳನ್ನು ಅಭಿವೃದ್ಧಿ ಮಾಡಿತ್ತು. ಹಾಗಾದ್ರೆ 10 ವರ್ಷ ನೀವು ಏನು ಮಾಡದೇ ಇದ್ರೆ ಅದರ ಅರ್ಥ ನಾವು 10 ವರ್ಷ 20 ವರ್ಷ ಹಿಂದೆ ಹೋಗಿದ್ದೇವೆ ಅಂತ. ಜಿಲ್ಲೆ ಒಂದು ಆಗದೇ ಇದ್ದಿದ್ರೆ, ನಾನು ಮಂತ್ರಿ ಆಗಿದ್ದಾಗಲೇ ಮಾಡಿದ್ದು ಉಡುಪಿ ಜಿಲ್ಲೆ. ಜಿಲ್ಲೆ ಆಗದೇ ಇದ್ದಿದ್ರೆ ತಾಲೂಕು ಕೇಂದ್ರವಾಗಿ ಉಳಿತಾ ಇತ್ತು ಉಡುಪಿ, ಇಷ್ಟು ಅಭಿವೃದ್ಧಿಗಳು ಆಗ್ತಾ ಇರಲಿಲ್ಲ. ಯಾವಾಗ ಜಿಲ್ಲಾ ಕೇಂದ್ರ ಆಗ್ತದೋ ಅದರ ಅಭಿವೃದ್ಧಿಯೊಟ್ಟಿಗೆ ಈಗ 7 ತಾಲೂಕುಗಳಾಗಿದೆ. ಅದರ ಬಗ್ಗೆ ಇವರು ಯಾರಾದರೂ ಆಲೋಚನೆ ಮಾಡಿದರೆ ಮುಂದೆ ಏನು ಅಂತ ಆಲೋಚನೆ ಮಾಡಬೇಕಾಗ್ತದೆ. ಬಿಟ್ಟರೆ ಹಿಂದೆ ಪುನಃ ನಮಗೆ ಹಿಂದೆ ಬಂದಾಗೆ ಮತ್ತೆ ಬರ್ತದೆ, ಲೀಡರ್ಸ್ ಮತ್ತೆ ಬರ್ತದೆ ಅಂತ ಆದರೆ ಖಂಡಿತ ಈ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಕೊಟ್ಟಿದ್ದೇನೆ ನಾನು. ಇದೇ ಸ್ವಲ್ಪ ಮುಂಚೆ ಬಂದು ಚುನಾವಣಾ ಪ್ರಚಾರಕ್ಕೆ ಬರ್ಬೋದಿತ್ತು ಕಾಣ್ತದೆ. ಆದರೆ ಆ ಒಂದು ವರದಿಯಿಂದಾಗಿ ಅನೇಕ ಹಿಂದುಳಿದ ವರ್ಗದವರಿಗೆ ಸಹಾಯ ಆಗ್ತದೆ, ಎಲ್ಲರ ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ಒಂದು. ಯಾಕಂದ್ರೆ ಸಿದ್ದರಾಮಯ್ಯನವರು ಹಿಂದೆ ಅದನ್ನ ಸಮೀಕ್ಷೆಯನ್ನು ಮಾಡಲಿಕ್ಕೆ ಕೊಟ್ಟಂಥದ್ದು, ವರದಿಯನ್ನು ತಗೊಳ್ಳುವಂಥದ್ದು ಅವರಿಗೆ ಬಂತು. ಕೆಲವೊಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ತೇನೆ. ಹಿಂದಿನ ಸರ್ಕಾರ ತಗೊಳ್ಳಿಲ್ಲ, ನಾವೇ ಬರ್ದಿತ್ತು.
ತಕ್ಕೊಂಡಿಲ್ಲ. ಕಡೆಗೆ ಇವ್ರಿಗೆ ಪತ್ರ ಬರೆದಾಗ ತಕ್ಕೊಂಡಿದ್ದಾರೆ ಇವರು. ಅದರಿಂದ ಹಿಂದುಳಿದ ವರ್ಗದವರ ಸಮಸ್ಯೆಗಳನ್ನು ಸ್ಪಂದಿಸಬೇಕು ಸರ್ಕಾರ ಮಾಡ್ತೇವೆ. ಈಗ ಹೊಸ ಯೋಜನೆ ಗ್ಯಾರಂಟಿಗಳನ್ನು ಕೇಂದ್ರದಲ್ಲಿ ಬಂದರೆ ಮಾಡ್ತೀವಿ ಅಂತ 1 ಲಕ್ಷ ಮಹಿಳೆಯರಿಗೆ ಕೊಡುವಂಥದ್ದು. ಇನ್ನೊಂದು ಹೇಳಿದ್ರು, ರಾಜ್ಯದಲ್ಲಿ ಜಾತಿ ಗಣತಿ ಪ್ರಥಮ, ದೇಶದಲ್ಲೇ ಪ್ರಥಮ ಬಾರಿ ಜಾತಿ ಗಣತಿಯನ್ನು ಮಾಡೋದು ಕರ್ನಾಟಕದಲ್ಲಿ. ಈಗ ಇಡೀ ದೇಶದಲ್ಲಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದರ ಅಗತ್ಯ ಏನು ಅಂತ ಕೇಳಿ, ಅದರಿಂದಾಗಿ ಮೀಸಲಾತಿ ಕೊಡಲಿಕ್ಕೆ ಸಹಾಯ ಆಗ್ತದೆ. ನಾವು ಯಾವ ಲೆಕ್ಕ ಹಾಕೋದಾದ್ರೆ ಟೋಟಲ್ ಆ ಜಾತಿಯ ಜನಸಂಖ್ಯೆ ಎಷ್ಟಿದ್ದಾರೆ, ಅವರ ಲಿವಿಂಗ್ ಕಂಡೀಷನ್ ಏನಿದೆ, ಅದನ್ನೆಲ್ಲ ನೋಡಿ ಅವರ ಕೆಲಸದಲ್ಲಿ ಎಷ್ಟಿದ್ದಾರೆ, ನಿರುದ್ಯೋಗಿಗಳು ಎಷ್ಟಿದ್ದಾರೆ, ಅದನ್ನೆಲ್ಲ ಲೆಕ್ಕ ಹಾಕಿ ಅದಕ್ಕೆ ವೆಯ್ಟೇಜನ್ನು ಕೊಟ್ಟು ಮಾಡುವಾಗ ಜನಸಂಖ್ಯೆ ಬಹಳ ಪ್ರಮುಖ ಆಗ್ತದೆ. ಅದನ್ನ ಮಾಡಿದ್ರು, ಅದನ್ನ ವಿರೋಧ ಮಾಡ್ತಾ ಇದ್ದಾರೆ. ಯಾವುದನ್ನ ವಿರೋಧ ಮಾಡಬೇಕು ಅನ್ನುವಂಥದ್ದಿಲ್ಲ, ರಾಜಕಾರಣ ಮಾಡೋದಕ್ಕೋಸ್ಕರ ವಿರೋಧ ಮಾಡುವಂಥದ್ದು. ಅದಕ್ಕೋಸ್ಕರ ತಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತೇನೆ, 26ನೇ ತಾರೀಕಿಗೆ ಮತದಾನ ಇದೆ. ಹಿಂದೆ ಮಾಡಿದ ಕೆಲಸ, ಈಗ ರಾಜ್ಯ ಸರ್ಕಾರ ಕೊಟ್ಟಂತ ಗ್ಯಾರಂಟಿಗಳ ಬಗ್ಗೆ, ಮುಂದೆ ಏನು ಕೊಡ್ತೇವೆ ಅಂತ ಕೇಂದ್ರದಲ್ಲಿ ಬಂದರೆ ಕೊಡ್ತೇವೆ ಅಂತ ಏನು ಹೇಳಿದ್ದಾರೆ, ಇವೆಲ್ಲವನ್ನ ತುಲನೆ ಮಾಡಿ. ಮತ್ತೆ ನಾನು ಸಹ ಮೀನುಗಾರಿಕೆ ಬಂದರು ಸಚಿವನಾಗಿದ್ದೆ, ನಮ್ಮ ಎದುರುಗಡೆ ಅಭ್ಯರ್ಥಿ ಸಹ ಮೀನುಗಾರಿಕೆ ಬಂದರು ಸಚಿವರಾಗಿದ್ದರು. ನಾವು ಮಾಡಿದ ಕೆಲಸವನ್ನು ಸ್ವಲ್ಪ ತುಲನೆ ಮಾಡಿ ಹೋಲಿಸಿ ನೋಡಿ, ಏನೇನು ಯೋಜನೆಗಳನ್ನು ಹಾಕಿದ್ದೇವೆ ಅದೆಲ್ಲ ನೋಡಿ ಮತವನ್ನು ನೀಡಿ ಗೆಲ್ಲಿಸಿ ಅಂತ ನಮ್ಮ ಹತ್ರ ಕೇಳ್ಕೊಂಡು ನಾನು ಮಾತನ್ನು.